Welcome back to my channel. ಇವತ್ತಿನ ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ಚಲನಚಿತ್ರ ಅನ್ನೋ ಒಂದು ವಿಷಯವನ್ನು ಕುರಿತಾದ ಒಂದು ಪ್ರಬಂಧವನ್ನು ನಾನು ತಯಾರಿಸಿಟ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಲನಚಿತ್ರ ಆಧುನಿಕ ಯುಗದ ಮನರಂಜನೆಯ ಸಾಧನವಾದ ಚಲನಚಿತ್ರಗಳು ದಿನದಿಂದ ದಿನಕ್ಕೆ ಪ್ರಗತಿ ಹೊಂದುತ್ತಾ ಸಮಾಜದಲ್ಲಿ ತನ್ನದೇ ಆದ ಒಂದು ವಿಶಿಷ್ಟ ಸ್ಥಾನವನ್ನು ಅಲಂಕರಿಸಿದೆ. ಚಲನಚಿತ್ರಗಳು ಮನುಷ್ಯನಿಗೆ ಮನರಂಜನೆಯನ್ನು ಒದಗಿಸುವುದರ ಜೊತೆಗೆ ಕೆಲವು ಬೋಧನೆಗಳನ್ನು ಮಾಡುತ್ತವೆ. ಈ ಬೋಧನೆಗಳು ಎರಡು ವಿಧ: ಸುಬೋಧನೆ, ದುರ್ಬೋಧನೆ. ಚಲನಚಿತ್ರವೆಂದರೆ ಚಿತ್ರಗಳು ಚಲಿಸುವುದೆಂದಲ್ಲ. ಸೆಕೆಂಡಿಗೆ ಇಪ್ಪತ್ತ್ನಾಲ್ಕು ಚಿತ್ರಗಳಂತೆ ಚಿತ್ರಿಸಿಕೊಂಡು ನಂತರ ಅದೇ ವೇಗದಲ್ಲಿ ಚಲಿಸುವಂತೆ ಮಾಡಿದಾಗ ಕಣ್ಣಿನ ಮೇಲೆ ಉಂಟಾಗುವ ಪರಿಣಾಮವೇ ಚಲನಚಿತ್ರದ ತತ್ವ. ಅಮೇರಿಕಾದ ಕೋಟ್ಯಾಧೀಶ್ವರ ಲೇಲ್ಯಾಂಡ್ ಸ್ಟ್ಯಾನ್ಫರ್ಡ್ ಕುದುರೆಯು ಓಡುವಾಗ ಒಂದೇ ಕಾಲದಲ್ಲಿ ಅದರ ನಾಲ್ಕು ಕಾಲುಗಳಿಗೂ ಭೂಮಿಯಿಂದ ಮೇಲೆ ಇರುತ್ತವೆಯೇ ಎಂಬ ವಿಷಯವಾಗಿ ಪಣಕಟ್ಟಿ ಅದನ್ನು ಪರೀಕ್ಷಿಸಲು ಇಂಗ್ಲೆಂಡಿನ ಮೈಬ್ರಿಡ್ಜ್ ಎಂಬುವವನ ಸಹಾಯದಿಂದ ಕುದುರೆಯು ಓಡುವ ದೃಶ್ಯಗಳ ಛಾಯಾಚಿತ್ರ ತೆಗೆಯಲು ಸಾಲಾಗಿ ಹಲವಾರು ಕೋನಗಳಲ್ಲಿ ಅಷ್ಟೇ ಕ್ಯಾಮರಾಗಳನ್ನಿಟ್ಟು ಕುದುರೆಯನ್ನು ಓಡಿಸಿ ಅಷ್ಟೂ ಕ್ಯಾಮರಾಗಳಲ್ಲಿ ಒಮ್ಮೆಲೇ ಸ್ಥಿರ ಚಿತ್ರಗಳನ್ನು ಸೆರೆ ಹಿಡಿದು ಪಣವನ್ನು ಗೆದ್ದ. ಈ ಸ್ಥಿರ ಚಿತ್ರಗಳೇ ಚಲನಚಿತ್ರಕ್ಕೆ ಸ್ಫೂರ್ತಿ. ಚಲನಚಿತ್ರ ಇತಿಹಾಸದಲ್ಲಿ ಹಲವು ಮೈಲಿಗಲ್ಲುಗಳು. ಮೂಕಿ ಚಿತ್ರಗಳು, ಟಾಕಿ ಚಿತ್ರಗಳು, ವರ್ಣಚಿತ್ರಗಳು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪ್ಯಾರಿಸ್ಸಿನ ಲ್ಯೂಮಿಯಾರ್ ಸಹೋದರರು ಪ್ರದರ್ಶಿಸಿದ ಸಿನಿಮಾಟೋಗ್ರಾಫ್ ಯಂತ್ರ ಚಲನಚಿತ್ರಗಳ ಉಗಮಕ್ಕೆ ನಾಂದಿ. ಮರುವರ್ಷವೇ ಅವರ ಚಿತ್ರಗಳು ಬೊಂಬಾಯಿಯಲ್ಲಿ ಪ್ರದರ್ಶಿತಗೊಂಡು ಭಾರತ ಚಲನಚಿತ್ರಗಳ ಪ್ರವೇಶಕ್ಕೆ ದಾರಿ ಮಾಡಿದವು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ತಯಾರಾದ ಮೃಚ್ಛಕಟಿಕ ಮೊದಲ ಕನ್ನಡ ಚಿತ್ರ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಬಿಡುಗಡೆಯಾದ ಸತಿ ಸುಲೋಚನಾ ಚಿತ್ರದಿಂದ ಕನ್ನಡದಲ್ಲಿ ವಾಕ್ಚಿತ್ರಗಳು ಪ್ರಾರಂಭವಾಯಿತು.
ಇಂದಿಗೂ ಚಲನಚಿತ್ರಗಳು ಪ್ರಯೋಗಾತ್ಮಕ ವೈಚಾರಿಕ ಚಿತ್ರಗಳನ್ನು ತಯಾರಿಸುವುದು, ನೂತನ ವಿಧಾನಗಳನ್ನು ಅನುಸರಿಸುವುದು, ನೈಜತೆಯನ್ನು ಕಾಪಾಡಿಕೊಳ್ಳುವುದು ಇವುಗಳಲ್ಲಿ ತನ್ನ ಹಿರಿಮೆಗಳನ್ನು ಭಾರತೀಯರು ಸಾಧಿಸಬೇಕಾಗಿದೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ವಿಷಯನ ಓದ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Till then bye.